ಮರಳು ದಂಧೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಲಕ್ಕವಳ್ಳಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂತಹ PSI Vishwanath ಈ ಮರಳು ದಂಧೆ ಹೊರಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಾಕ್ಬಿಟ್ಟು ಒಂದೊಂದು ಗಾಡಿಗೆ 30,000 ರೂಪಾಯಿ ಹಂಗೆ ವಸೂಲಿ ಮಾಡಿ ನೇರವಾಗಿ ಲಕ್ಕವಳ್ಳಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂತಹ PSI ವಿಶ್ವನಾಥರವರು ಏನು ದಲಿತ ವಿರೋಧಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ದಲಿತರಿಗೆ ಅಲ್ಲಿ ಕೊಡ್ತಾ ಒಂದು ಮರ್ಯಾದೆ ಅನ್ನೋದು ಇಲ್ಲ ಸರ್ ಅವರು ಇಲ್ಲಿ. ಜೊತೆಗೆ ಇವರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ್ದಲ್ಲದೆ ಮರಳು ದಂಧೆಯಲ್ಲಿ ತೊಡಗಿರ್ತಕ್ಕಂಥದ್ದು, ಸಿವಿಲ್ ಮ್ಯಾಟ್ರ್ಗಳಲ್ಲಿ ಇವರು ತುಂಬ ಭಾಗಿಯಾಗಿರ್ತಕ್ಕಂಥದ್ದು ಎಲ್ಲದನ್ನು ನಾವು ಇದರಲ್ಲಿ ನಿಮಗೆ ವಿಡಿಯೋ ಸಮೇತ ಕೊಡ್ತೀವಿ. ಫೋಟೋಗಳಿದೆ ಮರಳು ದಂಧೆದು, ಪ್ರತಿಯೊಂದನ್ನು ನಿಮಗೆ ಆಧಾರವಾಗಿ ಕೊಡ್ತೀವಿ ಸರ್. ನಾವು ಈಗ ನೇರವಾಗಿ ಆರೋಪ ಏನಪ್ಪ ಅಂದರೆ PSI ಅಲ್ಲಿ ನಮಗೆ ದಲಿತರ ವಿರುದ್ಧ ಧೋರಣೆ ಮಾಡ್ತಾರೆ, ದಲಿತರಿಗೆ ಅಲ್ಲಿ ಯಾವುದೇ ಮರ್ಯಾದೆ ಕೊಡೋಲ್ಲ ಒಂದು. ನೆಕ್ಸ್ಟ್ ಈಗ ಅವರಿಗೆ ನೇರ ಸೂಕ್ತ ಕ್ರಮಕ್ಕೆ, ಇಲಾಖೆ ಸೂಕ್ತ ಕ್ರಮಕ್ಕೆ ನಾವು ಆಗ್ರಹ ಮಾಡ್ತೀವಿ ಸರ್.
ಅಂದರೆ ಈಗ ದೂರು ಯಾರ್ಯಾರಿಗೆ ಕೊಟ್ಟಿದ್ದೀರಿ ಅವ್ರ ವಿರುದ್ಧ?
ಸರ್ ನೇರವಾಗಿ ಅವ್ರಿಗೆ ಯಾರಿಗೂ ಇಲ್ಲ ಸರ್, ನೇರ SI ವಿರುದ್ಧನೇ ನಮಗೆ.
ಅಲ್ಲ, SI ವಿರುದ್ಧವಾಗಿ ಯಾರ್ಯಾರಿಗೆ ದೂರು
ಯಾರಿಗೆ ಕೊಟ್ಟಿದ್ದೀರಾ ನೀವು?
ಪೊಲೀಸ್
ಕೊಟ್ಟಿದ್ದೀರಿ ಇಲ್ಲಿವರೆಗೆ?
ಸರ್.
ಮಹಾನಿರ್ದೇಶಕರು, SP ಎಲ್ಲ ಯಾಕಂದ್ರೆ
ಪೊಲೀಸ್ ಮಹಾನಿರ್ದೇಶಕರು DGP Salim ಸರಿ ಕೊಟ್ಟಿದ್ದೀವಿ, ಅದಾದ ನಂತರ SP ಕೊಟ್ಟಿದ್ದೀವಿ, DC madam ಅವ್ರಿಗೆ ಕೊಟ್ಟಿದ್ದೀವಿ, IG ಕೊಟ್ಟಿದ್ದೀವಿ, ಅಮಿತ್ ಸಿಂಗ್ ಅವ್ರಿಗೆ ಕೊಟ್ಟಿದ್ದೀವಿ, SP ಅವ್ರಿಗೆ ಕೊಟ್ಟಿದ್ದೀವಿ.
ಆ ಥರ
ಇವ್ರು ಯಾರೂ ಸಮೇತನೂ ಏನು ರೆಸ್ಪಾನ್ಸೇ ಮಾಡಿಲ್ಲ ಸರ್.
ಸಂಬಂಧಪಟ್ಟಂಥ ಇಲಾಖೆಗೆಲ್ಲ ದೂರಿಲ್ಲ ಆಗಿದೆ.
ಆದರೆ DC madam ಅವರು ಇದು ನಿಮ್ಮ ಇಲಾಖೆದು ಅಂತೇಳಿ SPಗೆ ಒಂದು ಲೆಟರ್ನ ಹಾಕಿಬಿಟ್ಟು ಇದನ್ನ ತನಿಖೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದರಲ್ಲೂ ನಮಗೆ ಪಾರದರ್ಶಕತೆ ಇಲ್ಲ ಸರ್. ಅದ್ರ ನ್ಯಾಯವಾದ ತನಿಖೆ ಆಗಿಲ್ಲ ಅಂತಲೇ ನಾವು ನೇರವಾಗಿ ಇವತ್ತು ನಾವು ಮೀಡಿಯಾ ಮುಂದೆ ಬಂದಿದ್ದೀವಿ
ಅಂದರೆ ಈಗ ಮರಳು ದಂಧೆ ಇದೆಯಲ್ಲ, ಅದು ಎಲ್ಲಿ ನಡೀತಾ ಇದೆ, ಯಾರ ಇದರಲ್ಲಿ ನಡೀತಾ ಇದೆ ಅದು?
ಸರ್. ಲಕ್ಕವಳ್ಳಿ ಹೆಣ್ಣೀರು ಬರುತ್ತೆ ಸರ್, ಲಕ್ಕವಳ್ಳಿ ಹೊಳೆ ಇದೆ ಅಲ್ಲಿ. ಆ ಹೊಳೆ ಬರ್ತಕ್ಕಂಥ ನೀರಲ್ಲಿ ತುಂಬ ಮರಳು ಬರುತ್ತೆ. ಆ ಮರಳಲ್ಲಿ ಇವರು ತುಂಬ ಮುಳುಗಿ ಮರಳು ತೆಗೆಯಂಥದ್ದು, ತೆಪ್ಪದಲ್ಲಿ ತೆಗೆಯಂಥದ್ದು ಎಲ್ಲ ನಮ್ಮ ಹತ್ರ ವಿಡಿಯೋಸ್ ಇದೆ. ಅದಕ್ಕೆ ಸಂಪೂರ್ಣವಾಗಿ ಮರಳು ತೆಗೆದುಬಿಟ್ಟು ಇವರು ಪಿಕಪ್ ಬರ್ತವೆ ಸರ್ ಅಲ್ಲಿ ನಮ್ಮ ಗಾಡಿಗಳು, ಪಿಕಪ್ ಗಾಡಿಗಳ ಮೂಲಕ ಇವರು ಹೊರಗಡೆ ಸಾಗಿಸ್ತಾರೆ. ಇದರಲ್ಲಿ ನೇರವಾಗಿ ಹೇಳ್ಬೇಕಾದ್ರೆ ಸರ್, ಅವರು ನಾವು ತಪ್ಪಿಸಿಕೊಳ್ಳೋಕ್ಕೋಸ್ಕರ ಮರಳು ಲಾರಿಗಳನ್ನ ಏನು ಗಾಡಿಗಳನ್ನ ಹೊಡಿತಾರೆ, ಅಲ್ಲಿ ತುಂಬ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಇವರು. ಆ ರೋಡ್ಗಳಲ್ಲಿ ಹೋಗಲಿಕ್ಕೆ ಕಷ್ಟ ಆಗುತ್ತೆ ಸರ್. 2-3 ಸಾವು ನೋವುಗಳು ಸಮೇತನ ಆಗಿದೆ. ಅದನ್ನು ಸಮೇತನೂ ಇವರು ವಿಶ್ವನಾಥ್ ಅವರು ಈ ಮರಳದಿಂದ ಹೊರಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಾಕ್ಬಿಟ್ಟು ಅಲ್ಲೇ ಸಮಾಧಾನ ಮಾಡಿ ಅವ್ರನ್ನ ಅದಕ್ಕೇನು ಹೇಳ್ತಾರೆ, ರಾಜಿ ಮಾಡಿಬಿಡ್ತಾರೆ. ಎಲ್ಲ ದಂಧೆಗಳು ಇಷ್ಟೇ ನಡೀತಾ ಇರೋದು. ಸಿವಿಲ್
ಈಗ ನಿಮ್ಮ ಹತ್ರ ಏನು ದಾಖಲೆ ಇದೆ ಅಂದರೆ ವಿಡಿಯೋ ದಾಖಲೆ ಏನಿದೆ, ಯಾವ ಥರದ್ದಿದೆ?
ಹೌದು ಸರ್. ಮೊದಲನೇದಾಗಿ ಅವರು ನಮಗೆ ಏನು ಬಾಬಾ ಸಾಹೇಬರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡ್ತಾರೆ, ಅದ್ರ ವಿಡಿಯೋ ಇದೆ. ನಂತರ ಇವರು ತೆಪ್ಪಗಳಲ್ಲಿ ಏನು ಹೊರಗಡೆ ಮರಳನ್ನು ತೆಗಿತಾರೆ ಹೊರಗಡೆಗೆ, ಅದರ ವಿಡಿಯೋ ಮತ್ತು ಫೋಟೋಸ್ ಇದೆ. ಅದಾದ ನಂತರ ಇವರು ಮರಳನ್ನ ಹೊರಗಡೆ ಸಾಗಿಸ್ಬೇಕಾರೆ ಇವರು ಒಂದು 15 ಗಾಡಿಗಳಿದೆ ಸರ್ ಪಿಕಪ್ಪಲ್ಲಿ, ಒಂದೊಂದು ಗಾಡಿಗೆ 30,000 ರೂಪಾಯಿ ಹಂಗೆ ವಸೂಲಿ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ವಸೂಲಿ ಮಾಡೋದ್ರ ಬಗ್ಗೆ ಅವರೇ ನೇರವಾಗಿ ಹೇಳ್ತಾರೆ, ನಾವು ಪ್ರತಿ ತಿಂಗಳು 30,000 ರೂಪಾಯಿ ವಿಶ್ವನಾಥ್ ಅವರಿಗೆ ಕೊಡಬೇಕು ಅಂತಲೇ ಹೇಳ್ತಾರೆ ವಿಡಿಯೋದಲ್ಲಿ, ಅದ್ರ ಸಾಕ್ಷಿ ಇದೆ. ಜೊತೆಗೆ ಮರಳನ್ನ ಹೊರಗಡೆ ಸಾಕ್ಸಕ್ಕಂಥ ಪಿಕಪ್ಗಳು, ಅದರ ನಂಬರ್ಗಳು ಪ್ರತಿಯೊಂದು ಸಮೇತನೂ ಇದೆ.
ಅವ್ರು ಹಣ ಇಸ್ಕೊಳ್ಳೋದು ಇದೆಯಾ?
ಹೌದು ಹೌದು ಸರ್. ಹಣ ಇಲ್ಲ ಸರ್, ಹಣ ಇಸ್ಕೊಳ್ಳೋದು ಅಂದ್ರೆ ಅವ್ರು ನೇರವಾಗಿ ಹಣ ಇಸ್ಕೊಳ್ಳಲ್ಲ ಸರ್.
ಯಾವ ಥರ ಇದೆ?
ಅವರು ಇವರೇ 15 ಗಾಡಿಗಳಿದಾವೆ, ಅದ್ರಲ್ಲಿ ಒಬ್ಬರು ಕಲೆಕ್ಟ್ ಮಾಡಿ ತೊಗೊಂಡೋಗಿ ಕೊಟ್ಟು ಬಂದ್ಬಿಡ್ತಾರೆ.
ಈ ರೀತಿಯಲ್ಲಿ ಕೊಟ್ಟು ಬರೋದನ್ನ
ಅಲ್ಲ, ಸ್ಟೇಷನಲ್ಲಿ ಹಣ ಇಸ್ಕೊಳ್ಳೋದು ಇದೆ ಅಂತ.
ಸ್ಟೇಷನಲ್ಲಿ ಹಣ ಇಸ್ಕೊಳ್ಳೋದು ಇದೆ ಸರ್. ಅದು ಈಗ ನಮ್ಮ ರೈತ ಒಬ್ಬ ವ್ಯಕ್ತಿ ನನಗೆ ಮರಳು ಬೇಕು ಅಂತ ಹೋಗ್ತಾನೆ, ಒಂದು 2 ಲೋಡ್ 3 ಲೋಡ್ ಮರಳು ಬೇಕು ಅಂತ ಹೋಗ್ತಾನೆ. ಆ ವ್ಯಕ್ತಿ ಹತ್ರ 15,000 ರೂಪಾಯಿ ನನಗೆ ಕೊಟ್ಬಿಡು, ನಾನು ನಿನಗೆ ಮರಳು ಅವ್ರು ತಂದು ಹಾಕಕ್ಕೆ ಹೇಳ್ತೀನಿ ನಾನು ಅಂತ ಹೇಳ್ತಾರೆ. ಅದರ ವಿಡಿಯೋ ಇದೆ. ಜೊತೆಗೆ ಅವರು ದುಡ್ಡು ತಗೊಳ್ಳೋಂಥದ್ದು ವಿಡಿಯೋ ಇದೆ. 2 ಸರಿ 10,000 ರೂಪಾಯಿ ಒಂದ್ಸರಿ, 5,000 ರೂಪಾಯಿ ಒಂದ್ಸರಿ, 2 ಸರಿ ಅವರು ಸ್ಟೇಷನ್ ಒಳಗಡೆನೇ ಅಮೌಂಟ್ ತಗೋತಾರೆ.
ಸ್ಟೇಷನ್ ಒಳಗೆ.
ಸ್ಟೇಷನ್ 10,000 ರೂಪಾಯಿನ ಹೊರಗಡೆನೇ ಲೋಕಲ್ ಅಲ್ಲೇ ಅವರು ಕಾಂಪೌಂಡ್ ಒಳಗೆ ಇಸ್ಕೋತಾರೆ. ಇನ್ನು 5,000 ರೂಪಾಯಿನ ಅವ್ರ ಚೇಂಬರ್ಲ್ಲೇ ಕೂತಿಸ್ಕೋತಾರೆ ಸರ್. ಅದ್ರ ವಿಡಿಯೋ ಸಮೇತ ಇದೆ ನಮ್ಮ ಹತ್ರ.
ರೈಟ್, ಈಗ ಏನಾಗಬೇಕು ಅಂತ ನಿಮಗೆ?
ಜೊತೆಗೆ ಸರ್, ಇವರು ಅಲ್ಲಿ ನನಗೆ ತುಂಬ ಸಿಟ್ಟಿನಾಗಿರೋದು ಸಿವಿಲ್ ಮ್ಯಾಟರ್ ಎಂಟ್ರಿ ಆಗ್ತಾರೆ. ಸಿವಿಲ್ ಮ್ಯಾಟರ್ ನೇರವಾಗಿ ಎಂಟ್ರಿ ಆಗ್ತಾರೆ, ಕೂತು ರಾಜಿ ಮಾಡ್ತಾರೆ. ಅದು ನಮಗೆ ದಲಿತ ಸಂಘದ ಇದನ್ನು ಅಟ್ರಾಸಿಟಿ ಹಾಕ್ತೀವಿ ನಾವು. ಅಟ್ರಾಸಿಟಿ ಆಗೋ ಕೇಸಿನ ಸಮೇತನೂ ಇವರು ಮರಳು ದಂಧೆ ಹೊರಗೆ ಬಂದ್ಬಿಡುತ್ತೆ ಅನ್ನೋ ವಿಚಾರಕ್ಕೆ ಆ ಅಟ್ರಾಸಿಟಿನ ಮುಚ್ಚಾಕ್ಬಿಟ್ಟು ಇವರು ಅಲ್ಲಿ ರಾಜಿ ಮಾಡಿಸ್ತಾರೆ
ಈಗ ಏನು ಕ್ರಮ ಆಗ್ಬೇಕು ಹೇಳಿ.
ಅಂದ್ರೆ ಈಗ ನಿಮಗೆ ಏನು ಕ್ರಮ ಆಗ್ಬೇಕು ಅವ್ರ ಮೇಲೆ?
ಸರ್. ಆತನ ಮೇಲೆ ವೈಯಕ್ತಿಕವಾಗಿ ನಮ್ಗೆ ಯಾವ ದ್ವೇಷ ಇಲ್ಲ ನೋಡಿ ಸರ್.
ನಿಮ್ಮ ಆಗ್ರಹ ಏನು?
ನಾವು ದಲಿತ ಲೀಡರ್ ಆಗ್ಬಿಟ್ಟು ನಮಗೆ ದಲಿತರಿಗೆ ಅನ್ಯಾಯ ಆಗ್ಬೇಕು ಅಂತ ಹೋದಾಗ ಅಲ್ಲಿ ನಮಗೆ ಮರ್ಯಾದಿಲ್ಲ. ಹಾಗಾಗಿ ಇವರಿಗೆ ಏನು ಡಿಪಾರ್ಟ್ಮೆಂಟ್ ನಾನು ಕೇಳೋದು ಒಂದೇ ಒಂದು, ಇವರಿಗೆ ನ್ಯಾಯಯುತವಾದ ಶಿಕ್ಷೆ ಆಗಬೇಕು ಅಲ್ವಾ ಸರ್? ಎನ್ಕ್ವೈರಿ ಆಗಬೇಕು, ಸರಿಯಾದ ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ. ನೀವು ಈಗ ಗೌರವಾನ್ವಿತ ನಮಗೆ ನಾನು ಒಂದು ನಮ್ಮ ಕಾನೂನು ಶಿಬಿರಗಳನ್ನ ಮಾಡ್ತೀವಿ ಸರ್. ಆ ಕಾನೂನು ಶಿಬಿರಗಳಲ್ಲಿ ನನ್ನ ಪೊಲೀಸ್ ನನ್ನ ಹೆಮ್ಮೆ ಅಂತ ಮಾಡೋ ವ್ಯಕ್ತಿ ನಾನು. ಅಂಥ ಒಂದು ಡಿಪಾರ್ಟ್ಮೆಂಟಲ್ಲಿ ನಮಗೆ ನಂಬಿಕೆ ಇದೆ, ಗೌರವ ಇದೆ. ಅಂಥದ್ರಲ್ಲಿ ಈ ಕ್ರಿಮಿಗಳು ಬಂದ್ಬಿಟ್ಟು ನಮಗೆ ತುಂಬ ತೊಂದರೆ ಕೊಡ್ತಾವೆ ಸರ್.
ರೈಟ್, ನಿಮ್ಮ ಹೆಸರು ಸರ್?
ಇವರುಗಳನ್ನು ನನ್ನ ಹೆಸರು ಹೊನ್ನಪ್ಪ ಅಂತೇಳಿ, ಬಹುಜನ ದಲಿತ ಸಂಘರ್ಷ ಸಮಿತಿ, ಚಿಕ್ಕಮಗಳೂರು ಜಿಲ್ಲಾ.
Suddi 18 ಸದಾ ನಿಮ್ಮೊಂದಿಗೆ.